ಇದೇ ಜೂನ್ 3ಕ್ಕೆ RCB ಜೊತೆ ಯಾವ ತಂಡ ಪೈಪೋಟಿಗೆ ನಿಲ್ಲುತ್ತೆ, ಫೈನಲ್ ಕದನದಲ್ಲಿ RCB ಕಪ್ಪನ್ನು ಗೆದ್ದು ಬೀಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಇವತ್ತು ಎಲಿಮಿನೇಟರ್ 2 ಮ್ಯಾಚ್ ಇರುವಂಥದ್ದು Mumbai Indians versus Punjab Kings match. ಇವತ್ತು ಮಾಡು ಇಲ್ಲವೇ ಮಡಿ ಪಂದ್ಯ, ಪಂಜಾಬ್ ಇರ್ಬೋದು ಮುಂಬೈಗೆ. ಬಟ್ ಇವತ್ತು RCB ಜೊತೆಗೆ ಪೈಪೋಟಿ ನಿಲ್ಲಲಿಕ್ಕೆ ಯಾವ ತಂಡ ರೆಡಿಯಾಗಿ ಇವತ್ತು ವಿನ್ ಆಗಿ ಫೈನಲ್ ತಲುಪುತ್ತೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಜನರು ಏನು ಹೇಳ್ತಾರೆ, ಯಾವ ತಂಡ ಫೈನಲ್ ಎಂಟ್ರಿ ಆಗಬೇಕು, RCB ಜೊತೆ ಸೇನ್ಸ್ ಆಡಲಿಕ್ಕೆ ಯಾವ ತಂಡ ಎಂಟ್ರಿ ಆಗಬೇಕು ಅನ್ನೋದನ್ನು ಜನರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ. ಎಲಿಮಿನೇಟರ್ 2 ಅಲ್ಲಿ ಯಾವ ತಂಡ ಗೆದ್ದು ಫೈನಲಲ್ಲಿ RCB ಜೊತೆ ಪೈಪೋಟಿ ಬೀಳ್ಬೋದು ಅಂತೀರಾ?
Mumbai Indians match fixing ಮಾಡ್ದಂಗಿದೆ. So ಅವ್ರು ಬರೋ ಚಾನ್ಸ್ ಇದೆ. ಅವ್ರು ಬಂದ್ರೂ RCBನೇ ವಿನ್ ಆಗೋದು ಈ ಸಲ. ಈ ಸಲ ಕಪ್ ನಮ್ಮದೇ.
ಓಕೆ, 18 ವರ್ಷದಿಂದ ಕೊರಗಿದೆ ನಮ್ಮ RCB ಅಭಿಮಾನಿಗಳಿಗೆ ಕಪ್ ಬೇಕು ಕಪ್ ಬೇಕು ಬೆಂಗಳೂರಿಗೆ ಅಂತ. ಸರ್, ಈ ಸಾರಿ ಆದರೂ ಕಪ್ನ ಬೆಂಗಳೂರಿಗೆ ತೆಗೆದುಕೊಂಡು ಬರ್ತಾರಾ ಅಂತೀರಾ?
ಖಂಡಿತವಾಗಿಯೂ ಬರ್ತಾರೆ ಈ ಸಲ. ಈ ಸಲ ಕಪ್ ನಮ್ಮದೇ.
ಓಕೆ ಸರ್, ಒಂದ್ಸಲ ಬೆಸ್ಟ್ ವಿಶಸ್ ಹೇಳ್ಬಿಡಿ RCBಗೆ.
RCB.
ಸೋತ್ರು ಗೆದ್ರು ಹೇಳೋದೊಂದೇ RCB ಅನ್ನಿ ಸರ್ ಸಾಕು.
ಸೋತ್ರು ಗೆದ್ರು ಹೇಳೋದೊಂದೇ RCB.
ಈ ಸಲ ಕಪ್ ನಮ್ದೇ, ಜೋರಾಗಿ ಹೇಳ್ಬಿಡಿ.
ಈ ಸಲ ಕಪ್ ನಮ್ಮದೇ.
ಓಕೆ, ಈ ಸಲ
ಖಂಡಿತ ಸರ್, RCB ಗೆಲ್ಲುತ್ತಾ ಈ ಸಲ ಅಂತ.
ಯಾವ ಪ್ಲೇಯರ್ ಮೇಲೆ ನಿರೀಕ್ಷೆ ಇದೆ ಜಾಸ್ತಿ ನಿಮಗೆ ಆಡ್ಬೋದು ಈ ಸಲ ಫೈನಲ್ ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಇವತ್ತು ಪಂಜಾಬ್ ಮತ್ತೆ ಮುಂಬೈ ಮ್ಯಾಚ್ ಇದೆ ಎಲಿಮಿನೇಟರ್ 2, ಇದರಲ್ಲಿ ಗೆದ್ದಂತ ತಂಡ ಫೈನಲ್ ತಲುಪುತ್ತೆ.
ಹೌದು,
ಯಾವ ತಂಡ ಬರ್ಬೇಕಂತೀರಾ, ಮುಂಬೈ ಅಥವಾ ಪಂಜಾಬ?
ಮುಂಬೈ.
ಮುಂಬೈ ಡೇಂಜರಸ್ ಆಗುತ್ತಲ್ಲ ಎಲ್ಲೋ ಒಂದ್ ಕಡೆ.
ಇರಲಿ ಸರ್, ನಮ್ಗೆ ಟಫ್ ಕಾಂಪಿಟೇಷನ್ ಇರಲಿ ಫೈನಲ್ಸ್ಗೆ.
11 ಜನನು ಈ ಸಾರಿ ತಮ್ಮ ಆಟವನ್ನ ತೋರಿಸಿದಾರ ಗ್ರೌಂಡಲ್ಲಿ ನಮ್ಮ RCB players ಅಂತ.
ನಾನು ಅಷ್ಟು ಫಾಲೋ ಮಾಡಿಲ್ಲ ಸರ್ ಈ ಸಲ.
ಬಟ್ ಆದರೂ ಪ್ಲೇಯರ್ಸ್ಗಳ ಬಗ್ಗೆ ನೀವು ಹೇಳೋದಾದ್ರೆ, ಒಂದು ಬಲ ತುಂಬೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ?
ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್, ಫಸ್ಟಿಂದನೇ ಚೆನ್ನಾಗಿ ಆಡ್ತಾ ಇದ್ದಾರೆ.
ಒಂದ್ಸಲ ಬೆಸ್ಟ್ ವಿಶಸ್ ಹೇಳ್ಬಿಡಿ RCBಗೆ.
All the best RCB.
All the best.
Okay ma'am, ನೀವು ಒಂದ್ಸಲ ಹೇಳ್ಬಿಡಿ, ಜೋರಾಗಿ ಹೇಳ್ಬಿಡಿ.
All the best RCB.
ಸೋತ್ರು ಗೆದ್ರು ಹೇಳೋದೊಂದೇ RCB.
RCB.
ನಮ್ಮದೇ ಈ ಸಲ ಕಪ್ಪು, ಈ ಸಲ ಕಪ್ ನಮ್ಮದೇ.
ಯಾವ ಟೀಮು ಎಂಟ್ರಿ ಕೊಟ್ರೆ ಮುಂಬೈ ಬರ್ಬೇಕಾ ಪಂಜಾಬ್ ಬರ್ಬೇಕಾ ಫೈನಲ್ ನಮ್ಮ ಜೊತೆ ಸೆನ್ಸ್ ಆಡ್ಲಿಕ್ಕೆ?
ನನ್ನ ಪ್ರಕಾರ ಮುಂಬೈ ಅನಿಸುತ್ತೆ.
ಮುಂಬೈ ಟಫ್ ಬೀಳ್ಬೋದಲ್ಲ ನಮಗೆ.
ಬಟ್ ಟಫಲ್ಲಿ ಗೆದ್ರೇ ಚೆನ್ನಾಗಿರುತ್ತೆ. RCB ಗೆದ್ದೇ ಗೆಲ್ಲತ್ತೆ.
ಓಕೆ, ಫೈನಲಲ್ಲಿ ಯಾವ ಆಟಗಾರ ಚೆನ್ನಾಗಿ ಆಡ್ಬೋದು ಅಂತ ನಿಮ್ಮ ಅನಿಸಿಕೆ? ವಿರಾಟ್ ಕೊಹ್ಲಿ.
ಎಲ್ಲರೂ ಆಡ್ತಾರೆ ಅನಿಸ್ತಾ ಇದೆ ಫೈನಲ್ಲು. ಸೊ ಎಲ್ಲರೂ ಆಡಲೇಬೇಕು.
Okay, best wishes for RCB.
All the best RCB. ಈ ಸಲ ಕಪ್ ನಮ್ಮದೇ.
ಪಂಜಾಬ್.
Punjab ಬರಬೇಕು. ಯಾಕೆ ಮುಂಬೈ? ಇವ್ರು ಮುಂಬೈ ಅಂತಾರೆ.
ಇಲ್ಲ, ಪಂಜಾಬ್ ಜೊತೆ ಸ್ವಲ್ಪ RCB ಪರವಾಗಿಲ್ಲ, ಗೆಲ್ತಾರೆ ಅನ್ನೋ ನಂಬಿಕೆ.
ಓಕೆ, ಯಾವ ಆಟಗಾರ ನಿಮಗೆ ಫೇವ್ರೇಟ್ RCB?
Kohli.
Kohli century ಬಾರಿಸ್ತಾರಂತೀರಾ final ಅಲ್ಲಿ?
ಓ ಎಸ್, ಸೆಂಚುರಿ ಬಾರ್ಸಿದ್ರು ಟೀಮ್ ಅಂತೂ ಚೆನ್ನಾಗಿ ಆಡ್ತಾರೆ ಅನ್ನೋ guarantee.
ಓಕೆ, ಒಂದ್ಸಲ ವಿರಾಟ್ ಕೊಹ್ಲಿ ಬೆಸ್ಟ್ Wishes ಹೇಳ್ಬಿಡಿ.
All the best Virat Kohli and RCB wins.
ನೀವು ಹೇಳಿದ್ ನೋಡ್ರಿ ಅನುಷ್ಕಾ ಶರ್ಮಾ ಸಹ ನಾಚ್ಕೊಳ್ಬೇಕು, ಹಂಗ ಹೇಳ್ಬೇಕು ನೀವು ವಿರಾಟ್ ಕೊಹ್ಲಿ ಈಗ wishes.
<laughs> All the best Virat Kohli, RCB wins and we are sure it is going to win.
Okay okay, ಈ ಸಾರಿ RCB ಗೆದ್ರೆ ಒಂದು ದೋಸೆ ಫ್ರೀ ಕೊಟ್ಬಿಡಿ ಮತ್ತೆ.
ಆ ದೋಸೆ ಫ್ರೀ, ಮತ್ತೆ ಎಲ್ಲರಿಗೂ ಫ್ರೀ ದೋಸೆ. <laughs> SLN ಅವ್ರದ್ದು.
Thank you ma'am.
ಈ ಸಲ ಕಪ್ ನಮ್ಮದೇ. RCB RCB RCB.
Okay, 18 ವರ್ಷ ಆಯ್ತು ಕಾಯ್ತಾ ಇದ್ದೇವೆ, ಈ ಸಲ ಆದ್ರೂ ಕಪ್ ತರ್ತಾರಂತೀರಾ?
ಅದೇ sure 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 sure.
ಯಾವ ಟೀಮ್ ಫೈನಲ್ ಬಂದ್ರೆ ಒಳ್ಳೇದು, ಮುಂಬೈಯ ಪಂಜಾಬ ನಮ್ಮ ಜೊತೆ ಪೈಪೋಟಿಗೆ?
ನಮಗೆ ಮುಂಬೈ ಮುಂಬೈ ಮುಂಬೈ.
ಮುಂಬೈ ಬರ್ಬೇಕಂತೀರಾ? ಮುಂಬೈ. ಯಾವ ಟೀಮು ಫೈನಲ್ ಅಲ್ಲಿ ನಮಗೆ ಪೈಪೋಟಿ ಬಿದ್ದರೆ ಬೆಸ್ಟ್ ಅಂತೀರಾ?
ಬಾಂಬೆ ಬೇಡ, ಬಾಂಬೆ ಬೇಡ ನಮಗೆ, ಪಂಜಾಬ್.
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 ನಮಗೆ ಪಂಜಾಬ್ ಬೇಕು, ಪಂಜಾಬ್ ಬೇಕು.
I prefer to be no Mumbai. It has to be good. We are in a good position. Yes, absolutely. <laughs> So
Punjab.
Punjab.
Mumbai.
Mumbai.
Punjab.
ನಿಮ್ದೊಂದಿರ್ಲಿ team.
Mumbai ಇರಬೇಕು, ಒಳ್ಳೆ competition.
Punjab.
Punjab. Punjab.
Mumbai.
Bombay or Bangalore, torn between.
Finally cup ಯಾರ್ದಾಗ್ಬೇಕು ಅಂತೀರಾ? ಸೋತ್ರು ಗೆದ್ರು ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, RCB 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 RCB. ಈ ಸಲ ಕಪ್ ನಮ್ದೇ.
ಬರ್ಬೋದು ಅಂತ.
ಬರ್ಬೋದು ಅಂತೀರಾ? MI ಬಂದ್ರೆ ನಮಗೆ ಟಾಪ್ ಕಾಂಪಿಟೇಟಿವ್ ಬೀಳೋದಿಲ್ಲ.
ಒಂದು ಮಾತು ಹೇಳ್ತಾರೆ ದೊಡ್ಡವರು, ಹೊಡೆದು ಮಾರ್ನಾಥ ಆತಿಕ ಮಾರ.
ಮಾರೇತು ಆತಿಕ ಮಾರ.
ಅಗರ್ ನ ಡೈನೋಸರ್ ಕಾ ಮಾರ್ನಾ, ಅಗರ್ ನಯ್ಯೇಗತ ಗಾನ್ ಮುಚ್ಕೊಂಡು ಬೈಟ್ನಾ ಅಷ್ಟೇ. ಹೊಡೆದ್ರೆ ಆನೆನೇ ಹೊಡಿಬೇಕು.
ಈ ಸಲ ಫೈನಲಲ್ಲಿ ಯಾರು ಚೆನ್ನಾಗಿ ಆಡ್ಬೇಕು ಅಂತೀರಾ ನೀವು ನಮ್ಮ RCB ಪ್ಲೇಯರ್ಸ್ಗಳಲ್ಲಿ?
RCB ಪ್ಲೇಯರ್ಸಲ್ಲಿ ಎಲ್ಲ ಈ ಸಲ ಒಳ್ಳೆ ಟೀಮ್ ಇದೆ ಸರ್, ಸಖತ್ತಾಗಿದೆ.
ವೀಕ್ನೆಸ್ ಅನ್ನೋದಾದರೆ RCB?
Weakness ಏನು ಹೇಳೋದು, ಟೀಮ್ ಕೋಆರ್ಡಿನೇಷನ್ ಇದ್ದರೆ ಸಾಕು ಸರ್.
ಮಿಡಲ್ ಆರ್ಡರ್ ಚೆನ್ನಾಗಿದೆ ಸರ್?
ಚೆನ್ನಾಗಿದೆ ಸರ್.
ಓಕೆ, ಒಬ್ಬರಿಂದ ಒಬ್ರು ಬಿಟ್ಟರೆ ಒಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ.
ಹಾಂ ಹೌದು, ಇನ್ನೂ ಸ್ವಲ್ಪ ಕೊಹ್ಲಿ ನಿಧಾನವಾಗಿ ಆಡಬೇಕು, ಬೇಗ ಔಟ್ ಆಗಬಾರ್ದು ಅಷ್ಟೇ.
ಸಾಲ್ಟ್ ಅವ್ರು ಈ ಸಾರಿ ನಮಗೆ ಅಡುಗೆಯಲ್ಲಿ ಹೆಂಗೆ ಉಪ್ಪು ಮುಖ್ಯ, ಹಂಗೆ ನಮ್ಮ ತಂಡಕ್ಕೆ ಉಪ್ಪು ಆದಂಗೆನೆ ಅವರು ಅಂತ.
ಇಲ್ಲ, ಲಾಸ್ಟ್ ಟೈಮ್ ಒಬ್ಬರು ಹೊಡೆದ್ರು, ಅದು ಹೆಸರು ನೆನಪಾಗಿಲ್ಲ.
ಶರ್ಮಾ.
ತುಂಬ ಚೆನ್ನಾಗಿ ಆಡಿದ್ರು ಅವರು ಕೂಡ, ಔಟ್ ಆಗದಿರ ಆಡಿದ್ರು. ಲಾಸ್ಟಲ್ಲ, ಅದಕ್ಕೆ ಹಿಂದಿನ ಮ್ಯಾಚ್ ಚೆನ್ನಾಗಿ ಆಡಿದ್ರು.
ಓಕೆ, ಒಂದ್ಸಲ ಬೆಸ್ಟ್ ವಿಶಸ್ ಹೇಳ್ಬಿಡಿ RCBಗೆ.
RCB win ಆಗಲಿ ಸರ್.
ಸೋತ್ರು ಗೆದ್ರು ಹೇಳೋದೊಂದೇ RCB ಅಂದ್ಬಿಡಿ ಸಾಕು ಒಂದ್ಸಾರಿ.
ಅದು ನೀವು ಚೆನ್ನಾಗಿ ಹೇಳ್ತಾ ಇದ್ದೀರಾ, ನಮ್ಗೆ ಹೇಳೋಕೆ ಬರ್ತಿಲ್ಲ.
ಜಾಯ್ನ್ ಆಗಿ ಸೋತ್ರು ಗೆದ್ರು.
ಆ್ಯಕ್ಚುಲಿ ನಾನು ತಮಿಳಿಯನ್ಸೇ, ಬಟ್ ಕನ್ನಡಕ್ಕೆ ಸಪೋರ್ಟ್ ಮಾಡ್ತೀವಿ. ಯಾಕಂದರೆ ತಿಂದಿದ್ದು ನೀರು ಕುಡಿಯೋದೆಲ್ಲ ಇಲ್ಲ. ನಾನು ಓದಿದ್ದು ಕನ್ನಡ ಮೀಡಿಯಮೇ, ಬಟ್ ಆದ್ರೂ ನಾವು ಕನ್ನಡಕ್ಕೆ ಹೆವಿ ತುಂಬ ಸಪೋರ್ಟ್ ಮಾಡ್ತೀವಿ.
ಈ ಸಲ ಕಪ್ ನಮ್ಮದೇ ಅಂತ ಅನ್ಸುತ್ತೆ, ಜೋರಾಗಿ.
ಈ ಸಲ ಕಪ್ ನಮ್ಮದೇ ಸರ್.
ಎಲಿಮಿನೇಟರ್ 2 ಮ್ಯಾಚ್ ಇರುವಂಥದ್ದು ಮುಂಬೈ ಮತ್ತು ಪಂಜಾಬ್ ಕಿಂಗ್ಸು. ಇವತ್ತು ಯಾವ ತಂಡ ಗೆಲ್ಲಬೇಕು ಫೈನಲ್ನಲ್ಲಿ? RCB ಜೊತೆ ಯಾವ ತಂಡ ಪೈಪೋಟಿಗೆ ಬೀಳಬೇಕು ಅಂತ?
ಇದು ಬಂದ್ರೇ ಒಳ್ಳೇದು. ಪಂಜಾಬ್ ಬಂದರೆ ರೀಸೆಂಟಾಗಿ ಅವ್ರ ಮೇಲೆ ಆಡಿದ್ದಾರೆ ಅನ್ನೋ ಇದಿರ್ತದೆ. ಮುಂಬೈ ಸ್ವಲ್ಪ ಸ್ಟ್ರಾಂಗ್ ಇದೆ, ಅದರಲ್ಲೂ ಇವರು ಪೇಸ್ ಬೌಲರ್ಸ್ ಸ್ವಲ್ಪ ವೀಕ್ ಇದೆ RCB ಒಳಗೆ. ಇದು ಬಂದರೆ ಪಂಜಾಬ್ ಬಂದರೆ ಒಳ್ಳೇದು.
ಬಟ್ ಮೊನ್ನೆ ಪಂಜಾಬ್ ಜೊತೆ ಚೆನ್ನಾಗೇ ಬೌಲಿಂಗ್ ಹಾಕಿದ್ರಲ್ಲ ಸರ್?
ಪಂಜಾಬ್ ಬಗ್ಗೆ ಆಡ್ತಾರೆ, ಮುಂಬೈ ಜೊತೆ ಅಷ್ಟು ಇದಾಗಿಲ್ಲ. ಮುಂಬೈಗಿನ್ನ ಪಂಜಾಬ್ ಬಂದ್ರೇ ಒಳ್ಳೇದು ಅಂತ.
ಒಟ್ನಲ್ಲಿ ಮುಂಬೈ ಫೈನಲ್ ಬಂದರೆ ಡೇಂಜರ್ಸ್ ಅಂತೀರಾ?
ಎಸ್, ನಮ್ಮ ಅನಿಸಿಕೆ ಅಷ್ಟಿದೆ.
18 ವರ್ಷ ಕಾದ್ವಿ ಸರ್, ಕಪ್ ನಮ್ಮದು ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು ಅಂತ.
ಅವಾಗಿಂದ ಕಾಯ್ತಾ ಇದ್ದೇವೆ RCBಗೆ ಒಂದು ಕಪ್ ಬೇಕು ಅಂತ. ಬಟ್ 18ರ ನಂಟು ವಿರಾಟ್ ಕೊಹ್ಲಿ ಅವ್ರ ಜರ್ಸಿ ನಂಬರ್ 18, 18 ವರ್ಷ ಆಯ್ತು IPLಗೆ. ಈ ಸಲ ಆದರೂ ಕಪ್ ಗೆಲ್ತಾರ, ಅಭಿಮಾನಿಗಳ ಒಂದು ಆಸೆನ ಈಡೇರಿಸ್ತಾರ ಅಂತ?
ನಿಮ್ಮ ಲೆಕ್ಕಾಚಾರ ಪ್ರಕಾರ 8 1 9 9 ನಮಗೆಲ್ಲ ಶುಭ ಸೂಚನೆ.
ಅಭಿಪ್ರಾಯ. ಈ ಸತಿ ಕಪ್ ಗೆಲ್ಲೇಬೇಕು, ಬೆಂಗಳೂರವರು ಗೆಲ್ಲೇಬೇಕು ಅಂತ ನಮ್ಮ ವಿಶ್ವಾಸ ಸರ್.
ಬಟ್ ಯಾವ ತಂಡ ಪೈಪೋಟಿ ಬೀಳ್ಬೇಕಂತೀರಾ?
ಸರ್, ಸೇಮು ಪಂಜಾಬೇ. ಯಾಕಂದರೆ ಬೌಲಿಂಗ್ ಕಂಪ್ಯಾರಿಟಿವ್ಲಿ ಮುಂಬೈಯಲ್ಲಿ ತುಂಬ ಸ್ಟ್ರಾಂಗ್ ಇದೆ, ಬ್ಯಾಂಗ್ಳೂರಲ್ಲಿ ಸ್ವಲ್ಪ ವೀಕ್ ಇದೆ. ಅದರಿಂದ ಪಂಜಾಬ್ ಈ ಸತಿ ಕಾಂಪಿಟೇಟರ್ ಆಗಿ ಬಂದರೆ ನಮ್ಮ RCBಗೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಮುಂಬೈ ಒಂದು ಕಡೆ ಎಲ್ಲೋ ಒಂದು ಕಡೆ ಡೇಂಜರಸ್ ಆಗಿ ಪರಿಣಮಿಸ್ಬೋದಾ ಫೈನಲಲ್ಲಿ ಅಂತ?
ಖಂಡಿತ ಸರ್, ಯಾಕಂದರೆ ವೆಲ್ ಎಕ್ಸ್ಪೀರಿಯನ್ಸ್ ಟೀಮು ಬ್ಯಾಟ್ಸ್ಮನ್ ಅಲ್ಲೂ ಇದ್ದಾರೆ, ಇಲ್ಲೂ ನಮ್ಮ ಟೀಮಲ್ಲೂ ಇದ್ದಾರೆ. ಅದು ಅಗ್ರೆಸಿವ್ ಆಗಿ ಅವರು ತೊಗೊಂಡ್ರೆ ಅದನ್ನು ಅವರು ಹ್ಯೂಜ್ ಸ್ಕೋರ್ ಮಾಡೋದಾಗಲಿ, ಕಾಂಪಿಟೇಷನ್ ಕೊಡೋದಾಗಲಿ ಕೊಡ್ಬೋದು ಅವರು. ಬಟ್ ನಮ್ಮ ತಂಡದಲ್ಲೂ ತುಂಬ ಚೆನ್ನಾಗಿ ಆಡೋರು ಇದ್ದಾರೆ, ಅವರು ಅದೇ ಪಿಚ್ಗೆ ಅವರು ಸ್ಟೆಪ್ ಇನ್ ಆಗಬೇಕು.
ಓಕೆ, ಇವತ್ತು ಎಲಿಮಿನೇಟರ್ ಪಂದ್ಯ ಇದೆ.
ಹೌದು.
ಪಂಜಾಬ್ ಮುಂಬೈ. ಇವತ್ತು ಯಾವ ತಂಡ ಅಗ್ರೆಸಿವ್ ಆಗಿ ಆಡ್ಬೋದು ಅಂತೀರಾ?
ಸರ್, ಈಗ ಪಂಜಾಬ್ ಅವರೇ ಆಡಬೇಕು. ಯಾಕಂದರೆ ಒಂದು ಮ್ಯಾಚ್ ಆಲ್ರೆಡಿ ಸೋತಿದ್ದಾರೆ ಅವರು, ಮುಂಬೈ ಅವರು ರೀಸೆಂಟಾಗಿ ಗೆದ್ದಿದ್ದಾರೆ. ಪಂಜಾಬ್ ಅವರು ಒಂದು ಸ್ಟೆಪ್ ಮುಂದೆ ಬಂದು ಚೆನ್ನಾಗಿ ಆಡಿದ್ರೆ ಖಂಡಿತ ಅವ್ರು ಫೈನಲ್ ಬರೋ ಚಾನ್ಸಸ್ ಇದೆ.
ಓಕೆ, ಮುಂಬೈನ ಕಟ್ಟಾಕ್ಬೇಕಂದ್ರೆ ಇವತ್ತು ಪಂಜಾಬು ಟಾಸ್ ಗೆದ್ರೆ ಬ್ಯಾಟ್ ತೊಗೊಳ್ಬೇಕಾ ಬಾಲ್ ತೊಗೊಳ್ಬೇಕಾ ಅಂತ?
ಸರ್, ಅವ್ರು ಬೌಲಿಂಗ್ ತೊಗೊಂಡು ವಿಕೆಟ್ ಸ್ಕೋರ್ಸ್ ಕಮ್ಮಿ ಮಾಡಬೇಕು. ಮೊನ್ನೆ ನಮ್ಮ ಇದರಲ್ಲಿ ನೋಡಿದ್ರು GT ಅವ್ರು ಮಾಡಿದ ತಪ್ಪನ್ನ ಅವರು ಪಂಜಾಬ್ ಅವರು ಇವತ್ತು ಮಾಡಬಾರ್ದು.
ಬಟ್ ಮೊನ್ನೆ ಎಲ್ಲೋ GT ಒಂದು ಕಡೆ ಎಡುತ್ತಾ ಅಂತ?
ಖಂಡಿತ ಎಡವಿದೆ ಸರ್.
ಎಲ್ಲಿ ಅಂತ?
ಸರ್, ಫೀಲ್ಡಿಂಗ್ ಎಲ್ಲ ರೀತಿಯೂ ಅವರು ಸ್ವಲ್ಪ ಕಳಪೆ ಆಟನೇ ಆಡಿದ್ದಾರೆ. ಫೀಲ್ಡಿಂಗ್ ಇರ್ಬೋದು, ಬೌಲಿಂಗ್ ಇರ್ಬೋದು, ಇಲ್ಲ ಬ್ಯಾಟಿಂಗಲ್ಲೇ ಇರ್ಬೋದು. ಅದು ಮೈನ್ ಬ್ಯಾಟ್ಸ್ಮನ್ಗಳು ಏನಿದ್ದಾರೆ ಅವರೆಲ್ಲ ತುಂಬ ಕಮ್ಮಿ ಸ್ಕೋರ್ ಅಲ್ಲಿ ಪೆವಿಲಿಯನ್ಗೆ ಹೋದರು.
ಸರ್, ಪಂಜಾಬು ಮತ್ತು ರಾಯಲ್ ಚಾಲೆಂಜರ್ಸ್ ಬೇರೆ ಫೈನಲಿ ಬರಬೇಕು. ಅದೇ ಇದು ಅಂದರೆ ಇವತ್ತು ಪಂಜಾಬ್ ಅವರು ಇವತ್ತು ಗೆಲ್ಲಬೇಕಷ್ಟೇ.
ಓಕೆ, ಫಿಲ್ ಸಾಲ್ಟ್ ಅವರು ಯಾವ ರೀತಿ ಆಡಬೇಕು ಫೈನಲಲ್ಲಿ? ವಿರಾಟ್ ಕೊಹ್ಲಿ ಅವರಾಗಿರ್ಬೋದು, ಫಿಲ್ ಸಾಲ್ಟ್ ಅವರಾಗಿರ್ಬೋದು, ಜಿತೇಶ್ ಶರ್ಮಾ ಅವರು ಕೂಡ ಫಾರ್ಮಿಗೆ ಬಂದಿದ್ದಾರೆ. ಯಾವ ಆಟಗಾರರ ಮೇಲೆ ನಿಮಗೆ ಸಾಕಷ್ಟು ನಿರೀಕ್ಷೆ ಇದೆ ಈ ಬಾರಿ ಫೈನಲಲ್ಲಿ ಒಂದು ಅಗ್ರೆಸಿವ್ ಆಗಿ ಪರಿಣಮಿಸ್ಬೋದು ಅಂತ?
ಸರ್, ಮೇನ್ ಬಾಲರ್ಸ್ ಮೇನ್ ಬೇಕು. ಬಾಲರ್ಸನ್ನು ನಾವು ಕಂಪೀಟ್ ಮಾಡಿದರೆ ಮಾತ್ರನೇ ಒಳ್ಳೆ ರೀತಿಯಲ್ಲಿ ಚಾಲೆಂಜ್ ಕೊಡ್ಬೋದು ಅಂತ ಅನಿಸುತ್ತೆ ನಮಗೆ.
ಈ ಬಾರಿ RCB final entry ಆಗಿದೆ. ಸೊ ನಮ್ಮ ಜೊತೆ ಪೈಪೋಟಿಗೆ ಬೀಳ್ಬೇಕಂದ್ರೆ ಯಾವ ತಂಡ ಜಿದ್ದ ಜಿದ್ದಿಗೆ ಬೀಳ್ಬೋದು ಅಂತ? ಮುಂಬೈ ಬರಬೇಕಾ, ಪಂಜಾಬ್ ಬರಬೇಕಾ ಫೈನಲ್?
ಪಂಜಾಬ್ ಬರಬೇಕು.
ಪಂಜಾಬ್ ಬರಬೇಕು.
ಹಾಂ,
ಮುಂಬೈ ಬಂದರೆ ಡೇಂಜರಸ್ಸಾ?
ಸ್ವಲ್ಪ ಸ್ವಲ್ಪ ಡೇಂಜರಸ್ನೇ.
ಹಾಂ, ಓಕೆ, ಈ ಸಾರಿ RCB cup ಗೆಲ್ಲೋದು ಗ್ಯಾರಂಟಿನಾ? ಈ ಸಲ ಕಪ್ ನಮ್ದೇನಾ?
ಹಾಂ, ಈ 100% ನಮ್ಮದೇ.
ಓಕೆ, ಬೆಸ್ಟ್ ವಿಶಸ್ ಹೇಳೋದಾದ್ರೆ RCBಗೆ.
All the best RCB.
ಈ ಸಲ ಕಪ್ ನಮ್ದೇ ಅಂತ ಈ ವರ್ಷಾನುಗಟ್ಲೆ ನಮ್ಮ RCB fans ಎಲ್ಲೊಂದ್ ಕಡೆ ಕಾಯ್ತಾ ಇದ್ರು.
Hindi.
ಈ ಸಲ ಕಪ್ ನಮ್ದೇನಾ?
Hindi.
Hindi. ಈ ಸಲ Cup ಹಮಾರ.
Didn't get it. हाँ, इस साल का हमारा, हाँ, या
ಏಕ್ ಬಾರ್ ಬೆಸ್ಟ್ ವಿಶಸ್ ಬೋಲ್ ದೋ.
Best wishes to RCB.
Okay sir.
All the best to RCB.
ನಿಮಗೆ ಬರುತ್ತಾ ಕನ್ನಡ?
All the best to RCB.
ಒಂದ್ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ 18 ವರ್ಷ ಕಾದಿದ್ದೇವೆ. ಈ ವರ್ಷ ಕಪ್ ನಮ್ದೇನಾ?
ಹಾ, ಹೌದು, ನಮ್ದೆ.
ಯಾವ ಪ್ಲೇಯರ್ ನಿಮಗೆ ತುಂಬಾ ಇಷ್ಟ ಆಗಿದ್ದು ಈ ಸಾರಿ ಅಂತ?
ನಂಗೆ ಕೊಹ್ಲಿನೇ ಇಷ್ಟ, ಹೌದು.
ವಿರಾಟ್ ಕೊಹ್ಲಿನಾ? ಯಾವ ರೀತಿ ಆಡ್ಬೋದು ಅಂತೀರಾ ಫೈನಲ್ ಅಲ್ಲಿ ನಿಮ್ಮ ಒಂದು ಅನಿಸಿಕೆ ಪ್ರಕಾರ?
ಚೆನ್ನಾಗೇ ಆಡ್ತಾರೆ. ಆಸ್ ಪರ್ ಫಸ್ಟಿಂದನೂ ಚೆನ್ನಾಗೇ ಆಡ್ತಾ ಬಂದಿದ್ದಾರೆ, ಈಗಲೂ ಚೆನ್ನಾಗಿ ಆಡ್ತಾರೆ ಅನ್ಕೊಂಡಿದ್ದೀನಿ.
ಈಗಾಗಲೇ ಎಲಿಮಿನೇಟರ್ 2 ಮ್ಯಾಚ್ ಇದೆ ಇವತ್ತು, ಪಂಜಾಬ್ ಮುಂಬೈ. ಯಾವ ತಂಡ ಫೈನಲ್ ಬರಬೇಕು ಅಂತೀರಾ? ಈಗ RCB entry ಕೊಟ್ಟಿದೆ ಫೈನಲ್ಗೆ, ಇನ್ನು ಈ ಎರಡು ತಂಡ ಇದಾವೆ, ಆ ಎರಡು ತಂಡದಲ್ಲಿ ಗೆದ್ದು ಒಂದು ಫೈನಲ್ ಬರಬೇಕು, ಮುಂಬೈ ಅಥವಾ ಪಂಜಾಬ್. ಯಾವ್ದು ಬೇಕು ನಿಮಗೆ?
ಪಂಜಾಬ್.
ಪಂಜಾಬ್ ಬರಬೇಕು ಅಂತೀರಾ? ಮುಂಬೈ ಯಾಕೆ ಬರಬಾರ್ದು, ಡೇಂಜರ್ ಅಂತೀರಾ?
ಹಂಗೇನಿಲ್ಲ, ಜಸ್ಟ್ ಒಂದು ಅನಿಸಿಕೆ ಅಷ್ಟೇ.
ವಿಶೇಷ ಹೇಳ್ಬಿಡಿ RCBಗೆ.
All the best RCB.
RCBನ ಈಗಾಗಲೇ ಫೈನಲ್ ಎಂಟ್ರಿ ಕೊಟ್ಟಿದ್ದೇವೆ, ಈ ಸಾರಿ ಕಪ್ ಗೆಲ್ಲುತ್ತಂತೀಯ RCB?
Course ಗೆಲ್ಲಬೇಕು.
ಗೆಲ್ಲಬೇಕಂತ. ಯಾವ ಟೀಮು ಫೈನಲ್ ಬರಬೇಕು?
ಪಂಜಾಬ್ ಬಂದರೆ ಒಂಚೂರು ಈಸಿ ಇರುತ್ತೇನೋ.
ಪಂಜಾಬ್ ಬಂದರೆ ಯಾಕೆ ಮುಂಬೈ ಡೇಂಜರಾ?
ಮುಂಬೈ ಡೇಂಜರ್ ಒಂಚೂರು, ಆದರೆ ಪಂಜಾಬ್ ಇನ್ನೂ ಒಂಚೂರು ಈಸಿ ಇದ್ದಂಗಿದೆ.
ಯಾಕೆ ಪಂಜಾಬ್ ಈಸಿ? ಶ್ರೇಯಸ್ ಅಯ್ಯರ್ ಇದ್ದಾರೆ, ಡೇಂಜರಸ್ ಬ್ಯಾಟ್ಸ್ಮನ್ ಪ್ರಭು ಸಿಮ್ರನ್ ಇದ್ದಾರೆ, ಅಷ್ಟೆಲ್ಲ ಡೇಂಜರಸ್ ಪ್ಲೇಯರ್ಸ್ಗಳಿದ್ದಾರೆ, ಅದು ಹೆಂಗೆ ಅಂತೀಯ ನೀನು?
ಲಾಸ್ಟ್ ಟೈಮ್ ಎಷ್ಟೊಂದು ಮ್ಯಾಚ್ ಎಲ್ಲ ಗೆದ್ದಿದ್ದೀವಿ ಅವ್ರ ಜೊತೆ.
ಅವ್ರ ಜೊತೆ ಗೆದ್ದಿದ್ದೇವೆ.
ಸೊ ಈ ಟೈಮು ಒಂಚೂರು ಈಸಿ ಇರ್ಬೋದು.
ಓಕೆ, ಫೈನಲಿ ಬೆಸ್ಟ್ ವಿಶಸ್ ಹೇಳೋದಾದ್ರೆ RCBಗೆ.
ಈ ಸಲ ಕಪ್ ನಮ್ಮದೇ.
ಒಂದ್ಸಲ ಜೋಶಿಂದ ಹೇಳ್ಬಿಡು.
ಈ ಸಲ ಕಪ್ ನಮ್ಮದೇ.
ಯಾವ ತಂಡ ಫೈನಲ್ ಬರಬೇಕು RCB ಜೊತೆ ಪೈಪೋಟಿಗೆ?
Maybe Mumbai.
Maybe Mumbai. Mumbai dangerous ಅಂತಾರೆ ಸಾಕಷ್ಟು ಜನ.
ಇರಲಿ, ನಮ್ಮದು ಈ ಸತಿ ನಾವು ಕಪ್ಗೆ ಸ್ಟ್ರಾಂಗ್ ಟೀಮ್ ಇರಲಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಮುಂಬೈಲಿ
ಎಲ್ಲೋ ಒಂದು ಕಡೆ ಬೇಗ ಮ್ಯಾಚ್ ಮುಗಿಬಾರ್ದು,
ಟಫ್ ಕಾಂಪಿಟೇಷನ್ ಇರಲಿ ಅಂತ.
ಯಾವಾಗಲೂ ಇಲ್ಲಿಗೆ ತರ್ಸಿನ RCB ಗೆಲ್ಲೋದು, ಸೊ ಹಾಗೆ ಇರಲಿ ಅಂತೀರ?
ಹೌದು.
ಓಕೆ, 18 ವರ್ಷದಿಂದ ಕಾಯ್ತಾ ಇದ್ದೇವೆ RCB ಈ ಬಾರಿ ಆದರೂ ಕಪ್ ಹೊಡಿಲಿ ಅಂತ. ಬಟ್ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಟ ಆಡ್ಬೋದು ಫೈನಲಲ್ಲಿ ಅಂತ?
ಒಂದು ಹೋಪ್ ವಿರಾಟು, ಆ್ಯಂಡ್ ಈ ಸತಿ ಫೈನಲ್ ಆಗಿರೋದ್ರಿಂದ everybody has to play well. ಹಾಗಾಗಿ ವಿರಾಟ್ ಮೇಲೆ ಸ್ವಲ್ಪ ಹೋಪ್ ಜಾಸ್ತಿನೇ ಇದೆ ಅವರೇ.
ಅಷ್ಟು ಆಟಗಾರರು RCBಲಿ ಎಲ್ಲ ಆಟಗಾರರು ತಮ್ಮ ಒಂದು ಸಾಮರ್ಥ್ಯವನ್ನು ತೋರಿಸಿದ್ದಾರೆ ಈ ಸಾರಿ, ಬ್ಯಾಟಿಂಗಲ್ಲಾಗ್ಬೋದು, ಬೌಲಿಂಗಲ್ಲಾಗ್ಬೋದು. ಬಟ್ ಪಂಜಾಬು ಈಗಾಗಲೇ ನಮ್ಮ ಜೊತೆ ಸೋತು ಮುಂಬೈ ಜೊತೆ ಆಟ ಆಡ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ವೀಕ್ ಟೀಮ್ ಬಂದರೆ ನಮಗೆ ಕಪ್ ಗೆಲ್ಲೋಕೆ ಈಸಿ ಆಗ್ಬೋದು ಅಂತೀರಾ?
ಆಗ್ಬೋದೇನೋ, ಬಟ್ ಟಫ್ ಕಾಂಪಿಟೇಷನ್ ಇದ್ದರೆ ಮ್ಯಾಚ್ ನೋಡೋಕ್ಕೆ ರೋಚಕವಾಗಿರುತ್ತಲ್ಲ, ಅದಕ್ಕೋಸ್ಕರ.
ಯಾವ ತಂಡ ಫೈನಲ್ ಬಂದರೆ ನಿಮಗೆ ಬೆಸ್ಟು RCB ಜೊತೆ ಅಂತ?
ಯಾರು ಬಂದರೂ ನಾವು ನಮ್ಮದೇ ಕಪ್ಪು ಸರ್ ಈ ಸಲ.
18 ವರ್ಷದಿಂದ ಇದನ್ನೇ ಹೇಳ್ತಾ ಇದ್ದೇವೆ, ಈ ಸಲ ಕಪ್ ನಮ್ಮದೇ.
ಇಲ್ಲ, ಈ ಸಲ 100% ಮಿಸ್ಸೇ ಆಗಲ್ಲ ಇದು.
ಈ ಸರಿ 19 ಗುಡುಗಿಸ್ತಾ ಇರೋದು ಈ ಸರಿ ನಮ್ಮದೇ ಕಪ್ ಈ ಸರಿ.
ಅದೇ ಆಗಲೇ ಒಂದು ಡೈಲಾಗ್ ಹೇಳಿದ್ರಲ್ಲ, ಅದನ್ನೇ ಹೇಳಿ. ಈ ಸಲ ನಮ್ಮದೇ ಕಪ್ಪು, ಅದೇನೋ ಹೇಳಿದ್ರಲ್ಲ ಮುಂದೆ ಗುಡುಗಿಸ್ತಾರೆ.
ಈ ಸರಿ ನಮ್ಮದೇ ಕಪ್ಪು ಗುಡುಗಿಸೋದೇ ಈ ಸರಿ.
ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಡ್ಬೋದು ಫೈನಲ್ ಅಲ್ಲಿ ಅಂತೀರಾ ಈ ಸಲ?
ಸರ್, ಅವರ ಫೀಲ್ಡ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಸರ್ ಅವ್ರಿಗೆ.
ಸ್ವಲ್ಪ ಅವರು ಕೇರ್ಫುಲ್ ತಗೊಂಡು ಆಡಿದ್ರೆ.
ಜವಾಬ್ದಾರಿ ತಗೊಂಡು ಆಡ್ತಾ ಇದ್ದಾರೆ.
ನಮ್ಮ RCB ತಂಡದ ವೀಕ್ನೆಸ್ ಏನು ಅಂತ ಫೈನಲ್ ಬಂದರೆ?
ವೀಕ್ನೆಸ್ಸು ಅಂದರೆ ಏನಿಲ್ಲ, ನರ್ವಸ್ ಆಗಿಬಿಡ್ತಾರೆ ಒಂದು ಸ್ವಲ್ಪ, ಅದೇ ಬಂದಿರೋದು. ಮಾಮೂಲಿ ಮ್ಯಾಚ್ಗಳ ಥರ ತಾಳ್ಮೆಯಿಂದ ಒಂದು ಎಂಟ್ರಿ ಕೊಟ್ಕೊಂಡು ಬಂದರೆ ಅಂದರೆ ದಡ ಸೇರೋವಂಥ ಚಾನ್ಸಸ್ ಜಾಸ್ತಿ ಇದೆ.
ಫೈನಲ್ ಎಂಟ್ರಿ ಕೊಟ್ಟರೆ ನಮಗೆ ಡೇಂಜರಸ್ ಆಗಿ ಪರಿಣಮಿಸ್ಬೋದು ಅಂತೀರಾ?
ಮುಂಬೈ.
ಮುಂಬೈ. ಓಕೆ, ಲಾಸ್ಟು ಪಂಜಾಬ್ ಜೊತೆಗೆ ಚೆನ್ನಾಗಿ ಆಡಿದ್ವಿ, ಬಟ್ ಬೌಲರ್ಸ್ ನಮ್ಮದು ವೀಕ್ನೆಸ್ ಅಂದರೆ ಪಾಸಿಟಿವ್ ಯಾವುದು, ನೆಗೆಟಿವ್ ಯಾವುದು ನಮ್ಮ RCBಗೆ?
ಇಲ್ಲ, ಈಗ ಇರೋ ಟೀಮ್ ಚೆನ್ನಾಗಿದೆ, ಈಗ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಿಂಗೆ ಆಡಿದ್ರೆ ಆರಾಮ ವಿನ್ ಆಗ್ತಾರೆ ಅಂತ ನಂಬಿಕೆ ನಮ್ಮಲ್ಲಿದೆ.
18 ವರ್ಷದಿಂದ ಕಾಯ್ತಾ ಇದ್ದೇವೆ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ. ಫ್ಯಾನ್ಸ್ ಕೂಡ ಅಷ್ಟೇ ಲಾಯಲ್ ಆಗಿದ್ದಾರೆ. ಇನ್ನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ನೋಡ್ಬೋದು 20 ಮಿಲಿಯನ್ ಆದರೂ ಒಂದು ಕಪ್ ಗೆಲ್ಲ ತಂಡಕ್ಕೆ ಇಷ್ಟೊಂದು ಅಭಿಮಾನಿಗಳು ಸಾಥ್ ಕೊಡ್ತಿದ್ದಾರೆ ಅಂದರೆ ಈ ಸಾರಿ ಅಭಿಮಾನಿಗಳಿಗೋಸ್ಕರ ಆದರೂ ವಿರಾಟ್ ಕೊಹ್ಲಿ ಆಡ್ತಾರೆ ಫೈನಲ್ ಚೆನ್ನಾಗಿ.
100% ಆಡೇ ಆಡ್ತಾರೆ ಈ ಸತಿ. ಎಲ್ಲರೂ ಅದೇ ಒಪ್ಪಿಕೊಂಡಿದ್ದೀವಿ, ಆಡೇ ಆಡ್ತಾರೆ, ವಿನ್ ಆಗೇ ಆಗ್ತೀವಿ. ಈ ಸತಿ ನಾವು ಕಪ್ ಗೆದ್ದೇ ಗೆಲ್ತೀವಿ.
ಒಂದು ಯಾವುದೋ ಒಂದು ಬೆಂಗಳೂರು ಭಾಷೆಯಲ್ಲಿ ಒಂದು ಚಚ್ಚಿ ರುಬ್ಬಾಕಿ ಬಿಡೋದು ಒಂದು ಏನೋ ಡೈಲಾಗ್ ಹೇಳಿ.
ಈ ಸತಿ ಅದೇ ನೀವು ಹೇಳ್ದಂಗೆ ಚಚ್ಚಿ ರುಬ್ಬಾಕೋದೆ, ಇನ್ನೇನು ಮಿಸ್ ಮಾತಾಡೋಕೆ ಮಿಸ್ಸೇ ಇಲ್ಲ.
ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ RCB ಯಾವಾಗಲೂ ಗೆಲ್ಲಬೇಕು, ಯಾವಾಗಲೂ RCBಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಈ ಸರಿ ಕೂಡ RCB ಗೆಲ್ಲೇಬೇಕು.
ಓಕೆ, ಯಾವ ತಂಡ ಬರಬೇಕು ನಿಮ್ಮ ಅನಿಸಿಕೆ ಪ್ರಕಾರ ಇವತ್ತಿನ ಎಲಿಮಿನೇಟರ್ 2 ಮ್ಯಾಚಲ್ಲಿ, ಪಂಜಾಬ್ ಮುಂಬೈ ಮ್ಯಾಚಲ್ಲಿ ಮುಂಬೈ ಬರಬೇಕಾ ಅಥವಾ ಪಂಜಾಬ್ ಬರಬೇಕಾ ಅಂತ?
ಮುಂಬೈಯೇ ಬರಲಿ, ಯಾಕೆಂದರೆ ಟಫ್ ಟೀಮ್ ಜೊತೆ ಆಡಿ ಚೆನ್ನಾಗಿ ವಿನ್ ಮಾಡಲಿ ಅನ್ನೋದು ನನಗೆ ಇಷ್ಟ ಇದೆ.
ಬಟ್ ಎಲ್ಲೋ ಒಂದು ಕಡೆ RCB final ಆದರೆ ವೀಕ್ ಆಗಿಬಿಡ್ತಾರೆ. ಏನು ಲೀಗಲ್ ತೋರಿಸಿದ ಆಟವನ್ನು ಫೈನಲಲ್ಲಿ ತೋರಿಸೋದಿಲ್ಲ ಕೆಲವೊಮ್ಮೆ.
ಇಲ್ಲ, ಈ ಸರಿ ಆ ರೀತಿ ಆಗಲ್ಲ, ಗೆದ್ದೇ ಗೆಲ್ತಾರೆ.
ಇದೆ. ಯಾವ ಟೀಮು ನಮ್ಮ ಜೊತೆ ಬೀಳಬೇಕು ಅಂತ ಫೈನಲಲ್ಲಿ?
Punjab Kings.
Punjab Kings. Mumbai ಆಗ್ಬೇಡ
Mumbai ಒಂದು ಸ್ವಲ್ಪ ಅವರು ಸ್ಟ್ರಾಂಗ್ ಇದ್ದಾರಲ್ಲ, ಅದಕ್ಕೆ ಒಂದು ಸ್ವಲ್ಪ.
ಯಾಕೆ ನಾವು ಸ್ಟ್ರಾಂಗ್ ಇಲ್ವಾ RCB ಅವರು?
ಸ್ಟ್ರಾಂಗ್ ಇದೆ, ಆದರೆ ಒಂದು ಮ್ಯಾಚ್ ಸೋತಿದೆಯಲ್ಲ ಅದಕ್ಕೆ.
ಒಂದು ಮ್ಯಾಚ್ ಸೋತಿ, ಅವ್ರ ಜೊತೆ ಎಲ್ಲಿ ಸೋತಿದ್ದೇವೆ? ಅವ್ರ ಜೊತೆ ಗೆದ್ದಿದ್ದೇವೆ ಲೀಗಲ್ಲಿ ಮುಂಬೈಯಲ್ಲಿ.
ಹೌದಾ, ಗೊತ್ತಿರಲಿಲ್ಲ.
ಹಾಂ, ಬಟ್ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಡಬೇಕು ಫೈನಲಲ್ಲಿ ನಿನ್ನ ಅನಿಸಿಕೆ ಪ್ರಕಾರ?
ಸೆಂಚುರಿ ಮೇಲೆ ಹಾಫ್ ಸೆಂಚುರಿ ಮಾಡಬೇಕು.
ಸೆಂಚುರಿ ಮೇಲೆ ಹಾಫ್ ಸೆಂಚುರಿ ಮಾಡಬೇಕು, 150 ಹೊಡಿಬೇಕಂತೀಯಾ? ಓಕೆ, ಬೆಸ್ಟ್ ವಿಶಸ್ ಹೇಳೋದಾದ್ರೆ RCBಗೆ ಬೆಸ್ಟ್ ವಿಶಸ್, RCBಗೆ ಬೆಸ್ಟ್ ವಿಶಸ್.
ಹ್ಞೂ, ಬೆಸ್ಟ್ ವಿಶಸ್.
ಈ ಸಲ ಕಪ್ ನಮ್ಮದೇ, ಗೆದ್ಕೊಂಬನ್ನಿ ಬೆಂಗಳೂರಿಗೆ ಕಪ್ನ ಅಂತ ಜೋರಾಗಿ ಚೀರಿ ಹೇಳ್ಬಿಡು.
ಈ ಸಲ ಬೆಂಗಳೂರು ಕಪ್ಪನ್ನು ತಗೊಂಬರ್ಲೇಬೇಕು.
ತಗೊಂಡಿಲ್ಲ ಕಪ್ಪು ಕರ್ನಾಟಕ, ಈ ಸಲ ಅಂತೂ ಬರಲೇಬೇಕು ಗ್ಯಾರಂಟಿಯಾಗಿ ಅಂತ ನಾವು ನಂಬ್ಕೊಂಡಿದ್ದೀವಿ. ಆಗ್ಬೇಕು ಕೆಲಸ, ಚೆನ್ನಾಗಿ ಆಡಬೇಕು. ವಿರಾಟ್ ಕೊಹ್ಲಿ ನಂಬ್ಕೊಂಡಿದ್ದೀವಿ, ಎಲ್ಲ ಆಡಬೇಕು ಅವರು.
18 ವರ್ಷದಿಂದ ಕೊರಗಿದೆ ಒಂದು ಎಲ್ಲೋ ಒಂದು ಕಡೆ ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅಂತ. ಬಟ್ ಈ ಬಾರಿ ಆದರೂ ನೆರವೇರಿಸ್ತಾರ ಅಂತೀರಾ?
ನೋವಿದೆ, ಅದು ಎಲ್ಲರಿಗೂ ನೋವಿದೆ. ಈ ಸಲ ಭಾಳ ಖುಷಿಯಿಂದ ಇದ್ದಾರೆ, ಬರ್ತದೆ ಅಂತೇಳಿ. ಬರಬೇಕು, ಎಲ್ಲರ ಆಸೆ, ಕರ್ನಾಟಕ ಪೂರ್ತಿ ಆಸೆ ಇದೆ, ಬರಲಿ, ಒಳ್ಳೇದಾಗಲಿ ಎಲ್ಲ.
ಒಂದ್ಸಲ ವಿಶಸ್ ಹೇಳ್ಬಿಡಿ.
ಕರ್ನಾಟಕ ಮಾತಿಗೆ ಜೈ, ವಿರಾಟ್ ಕೊಹ್ಲಿಗೆ ಜೈ.
ಬೀಳೋದು ಅದೇ ಟಫ್ ಬೀಳುತ್ತೆ.
ಟಕ್ ಆಫ್ ಇರುತ್ತೆ. ಫೈನಲ್ ಯಾವಾಗಲೂ ಕಾಂಪಿಟೇಷನ್ ಆಗಿರಬೇಕು, ಒನ್ ಸೈಡ್ ಮ್ಯಾಚ್ ಆಗಬಾರ್ದು. Mumbai can compete RCB, RCB can compete with Mumbai.
ಯಾವ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇದೆಯಾ RCB ಸರಿ ಅಂತ?
100%. Previous 17th edition compare ಮಾಡಿದರೆ this edition ಇದು ಒಳ್ಳೆ ಟೀಮ್ ಇದೆ.
ಓಕೆ, ಬೌಲರ್ಗಳು ನಮ್ಮ ವೀಕ್ನೆಸ್ಸು ಮತ್ತು ಪಾಸಿಟಿವ್ ಬಗ್ಗೆ ಹೇಳೋದಾದ್ರೆ?
ವೀಕ್ನೆಸ್ ಈಗ ತನಕ ಇಲ್ಲಿ ಐಡೆಂಟಿಫೈ ಆಗಿಲ್ಲ. ಪಾಸಿಟಿವಲ್ಲಿ ಆಡಿದ್ದಾರೆ. ಒನ್ ಆ್ಯಂಡ್ the other players ಒಂದು ಪ್ರತಿ ಮ್ಯಾಚಲ್ಲಿ ಪರ್ಫಾರ್ಮ್ ಮಾಡ್ತಾನೆ ಇದ್ದಾರೆ. So it's a all round team, I can say one word.
ಓಕೆ, ಲಿವಿಂಗ್ ಸ್ಟೋನ್ನ ತೊಗೊಂಡಿದ್ರು ಲಾಸ್ಟು ಪಂಜಾಬ್ ಜೊತೆ, ಅವ್ರು ಅಷ್ಟೊಂದು ಕನ್ಸಿಸ್ಟೆಂಟಾಗಿ ಆಟ ಆಡ್ತಾ ಇಲ್ಲ. ಸೊ ಲಿವಿಂಗ್ ಸ್ಟೋನ್ ಅವ್ರು ಇರಬೇಕಾ ಬೇಡವಾ ಅಂತ ಟೀಮಲ್ಲಿ?
Is not in a good form right now in this schedule, so not important.
ಯಾರ್ಯಾರನ್ನ ಆಡಿಸ್ಕೊಳ್ಬೇಕು final?
The same, the qualifier ಒನ್ನಲ್ಲಿ ಏನಿತ್ತಲ್ಲ, the same team, same team. It's 18th edition, Virat's 18 number, it make a memorable.
ಒಂದ್ಸಲ ವಿಶೇಷ ಹೇಳ್ಬಿಡಿ ಸರ್.
ಜೈ RCB.
Entry ಆಗಿದೆ ಫೈನಲ್ಗೆ. ಯಾವ ತಂಡ ಬಂದರೆ ನಮಗೆ ಬೆಸ್ಟು ಅಂತೀರಾ ಫೈನಲ್ಗೆ? ಮುಂಬೈಯ, ಪಂಜಾಬ?
ಪಂಜಾಬ್.
ಪಂಜಾಬ್.
ಮುಂಬೈ ಬಂದರೆ ಸ್ವಲ್ಪ ಡೌಟು.
ಯಾಕೆ ನಮ್ಮ ಟೀಮ್ ಸ್ಟ್ರಾಂಗ್ ಇಲ್ವಾ? 11 ಜನ ಆಡ್ತಾ ಇದ್ದಾರೆ.
ನಮ್ಮ team strong, but pressure game ಇದು, ಪ್ರೆಷರ್ ಗೇಮು. ಆಲ್ರೆಡಿ ಇವಾಗ ಪಂಜಾಬ್ಗೆ 6 ಸಲ ನಾವು ಫೇಸ್ ಮಾಡಿದ್ದೀವಿ, 5 ಸಲ ಗೆಲ್ಲಿದ್ದೀವಿ. ಮುಂಬೈಗೆ 7 ಸಲ ಫೇಸ್ ಮಾಡಿದ್ದೀವಿ, 5 ಸಲ ಸೋತಿದ್ವಿ. ಸೊ ಪಂಜಾಬ್ ಇದ್ದರೆ ಬೆಟರ್ ನನಗನ್ಸುತ್ತೆ.
ವಿರಾಟ್ ಕೊಹ್ಲಿ ಯಾವ ರೀತಿ ಆಡಬಹುದು ಅಂತೀರಾ ಫೈನಲಲ್ಲಿ?
ವಿರಾಟ್ ಕೊಹ್ಲಿ ಫೀಲ್ಡಲ್ಲಿದ್ದರೆ ಸಾಕು, ಏನು ಬೇಕಾಗಿಲ್ಲ. ಒಂದು ರನ್ನು ಸ್ಕೋರ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಆ ವೈಬೇ ಸಾಕು, ಧೈರ್ಯ ಅಷ್ಟೇ.
ಒಂದು ಧೈರ್ಯ ಅಂತೀರಾ?
ವಿರಾಟ್ ಕೊಹ್ಲಿ.
ಒಂದ್ ವೇಳೆ ಫೈನಲಲ್ಲಿ RCB toss ಗೆದ್ರೆ ಬ್ಯಾಟಿಂಗ್ ತೊಗೊಳ್ಬೇಕಾ, ಬೌಲಿಂಗ್ ತೊಗೊಳ್ಬೇಕಂತ?
ಬೌಲಿಂಗು ಇವಾಗಂತೂ ಚೇಸರ್ಸ್ ಅವರು, ಸೊ ಬೌಲಿಂಗ್ ತೊಗೊಂಡ್ರೆ ಬೆಟರ್.
ನಮ್ಮ ವೀಕ್ನೆಸ್ನ ಎಲ್ಲೋ ಒಂದು ಕಡೆ ಫುಲ್ಫಿಲ್ ಮಾಡೋದಾದರೆ RCBದು ಬೌಲಿಂಗ್ ಸೈಡ್ ಆಗಲಿ ಬ್ಯಾಟಿಂಗ್ ಸೈಡ್ ಆಗಲಿ ಯಾವ ಪ್ಲೇಯರ್ನ ಬಿಡಬೇಕು, ಯಾವ ಪ್ಲೇಯರ್ನ ಇನ್ನರ್ ಮಾಡ್ಕೊಳ್ಬೇಕು?
ಹೇಳೋಕ್ಕಾಗಲ್ಲ, ಬಟ್ ನಮ್ಮ ಬೌಲಿಂಗ್ ಸ್ವಲ್ಪ ಒಳ್ಳೇದಿದ್ರೆ better. Team game, but bowling better ಇರಬೇಕು ಅಷ್ಟೇ. We are better chasers, but bowling ಸರಿಯಾಗಿ ಮಾಡಿದ್ರೆ ಸಾಕು.
We hope Tim David will be back. We hope Tim David will be back.
Tim David back.
Yeah, hope so.
ಇರಬೇಕು, ಪತಿದಾರ್ ಬೇಕು.
ಈ ಸಲ ಕಪ್ ನಮ್ಮದೇ, RCB ಈ ಸಲ ಕಪ್ ನಮ್ಮದೇ.
ಎಲ್ಲ ಇದಾರ್ರಿ, ಅವ್ರನ್ನ ಕೇಳ್ರಿ ಕ್ವಶನ್. ನಮಗೆ ಪಂಜಾಬ್. ಪಂಜಾಬ್.
ಪಂಜಾಬ್.
ಹಾಂ, ಪಂಜಾಬ್.
ಪಂಜಾಬ್ ಓನ್ಲಿ.
ನಿಮ್ದು?
ಪಂಜಾಬ್.
ಪಂಜಾಬ್. ಒಂದ್ಸಲ ಎಲ್ಲರೂ ಸೇರಿ ಬೆಸ್ಟ್ ವಿಶಸ್ ಹೇಳ್ಬಿಡಿ RCBಗೆ. ಸೋತ್ರು ಗೆದ್ರು ಹೇಳೋದೊಂದೇ, ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, RCB. Final ಕೋ ಪಂಜಾಬ್ और मुंबई?
Mumbai.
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 Tough fight मिलता है ना फाइनल में?
ఫుల్ టఫ్ ఉంటుంది, టఫ్ ఆత. RCB win 100%.
Okay, best wishes for RCB.
Okay, congrats.
Best wishes for RCB.
Yes.
Okay, ಆ ಒಂದು ವಿಶಸ್ ಹೇಳಿ RCBಗೆ.
RCB win కావాలని కోరుకుంటున్నా.
Thank you.
RCB बहुत अच्छा है, मेरे दोनों बच्चों का, बहुत बड़े वाले बच्चे का और बहू का, सबका फ़ैन है। बहुत बहुत मतलब अच्छा लगता है उनको RCB। जब भी RCB match देखने बैठते हैं वो अपनी जर्सी पहन के बैठते हैं और मैं चाहती हूँ कि इस बार RCB जीते।
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.